ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ನಾವು ಗುಬ್ಬಿಗೆ ಹೋಗ್ತಾ ಇದ್ದೀವಿ. ಗುಬ್ಬಿಯಿಂದ ಅಮ್ಮನ ಮನೆಗೂ ಕೂಡ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಅಮ್ಮನ ಮನೆಯಲ್ಲಿ ಸ್ವಲ್ಪ ಭಾನುವಾರ ಫಂಕ್ಷನ್ ಇದೆ, ಹಾಗಾಗಿ ಅಮ್ಮನ ಮನೆಗೂ ಕೂಡ ಹೋಗ್ತಾ ಇದ್ದೀವಿ. ಶನಿವಾರ ಇವತ್ತು ಸ್ಕೂಲಲ್ಲಿ ಮಗಳ ಮೀಟಿಂಗ್ ಕೂಡ ಇದೆ, ಹಾಗಾಗಿ ಅಲ್ಲೂ ಕೂಡ ಹೋಗ್ತಾ ಇದ್ದೀವಿ ನಾವು.
ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬಂದು, ಇವತ್ತು ಯಾವ ವಾರ ಮರ್ತೇ ಹೋಗೈತೆ, ಯಾವ ವಾರನೇ? ಶನಿವಾರ. ಶನಿವಾರದ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಶನಿವಾರ ಏನಪ್ಪ ಎಲ್ಲೋ ಹೋಗ್ತಾ ಇದ್ದೀವಿ. ನಾನು, ನಮ್ಮ ಮನೆಯವರು, ನನ್ನ ದೊಡ್ಡ ಮಗಳು. ಅವಳ ಸ್ಕೂಲ್ನಲ್ಲಿ ಇವತ್ತು ಪೇರೆಂಟ್ಸ್ ಮೀಟಿಂಗ್ ಇದೆ ಫ್ರೆಂಡ್ಸ್. ಅದಕ್ಕೋಸ್ಕರ ಅಲ್ಲಿ ಜಾಯ್ನ್ ಆಗಬೇಕು. 12 ಗಂಟೆಗೆ ಹೇಳಿದ್ದಾರೆ ಟೈಮಿಂಗ್ಸು, ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆಯೇ ನಾನು ಅಮ್ಮನ ಮನೆಗೂ ಕೂಡ ಹೋಗ್ತಿದ್ದೀವಿ. ಇವತ್ತು ನಮ್ಮ ಚಿಕ್ಕವಳು ಇಲ್ಲ, ಚಿಕ್ಕ ಮಗಳು ಅಮ್ಮನ ಮನೆಗೆ ಹೋಗಿದ್ದಾಳೆ. ಅಲ್ಲಿಂದ ಅವಳನ್ನು ಕರ್ಕೊಂಡು ಬರ್ತೀವಿ. ಅಂದರೆ ಕರ್ಕೊಂಡು ಇವತ್ತು ಬರಲ್ಲ, ನಾಳೆ ಬರ್ತೀವಿ. ನಾವು ಅಲ್ಲೇ ಸ್ಟೇ ಆಗ್ತೀವಿ. ನಮ್ಮ ಮನೆಯವ್ರು ಬಿಟ್ಟು ಬರ್ತಾರೆ. ನಮ್ಮ ಅಮ್ಮನ ಮನೇಲಿ ಇವತ್ತು ನಾಳೆ ಪೂಜೆನ ಇಟ್ಕೊಂಡಿದ್ದಾರೆ, ಹಂಗಾಗಿ ಅಲ್ಲಿ ಹೋಗ್ತಾ ಇದ್ದೀವಿ. ಇವತ್ತು ಪೇರೆಂಟ್ಸ್ ಮೀಟಿಂಗ್ನ ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಡ್ತಾ ಇದ್ದೀವಿ. ಏನೇ ಇವಾಗ ಮಂತ್ಲಿ ಟೆಸ್ಟ್ ಆಗಿದೆ ಅಲ್ವಾ, ಅದ್ರ ರಿಸಲ್ಟು ಮತ್ತು ಅವ್ರ ಬಗ್ಗೆ, ಸ್ಕೂಲ್ ಬಗ್ಗೆ, ಅವ್ರ ಎಜುಕೇಷನ್ ಬಗ್ಗೆ, ಅವ್ರ ಆ್ಯಟಿಟ್ಯೂಡ್ ಬಗ್ಗೆ ಇವತ್ತು ಅಲ್ಲಿ ಮೀಟಿಂಗ್ ಇದೆ, ಹಾಗಾಗಿ ಹೋಗ್ತಾ ಇದ್ದೀವಿ. ನೋಡಿ, ನನ್ನ ಮಗಳು ಅವಳ ನೋಡಿ ನಿಂತ್ಬಿಟ್ಟಿದ್ದಾಳೆ. ಹೆಂಗೆ ಗೊತ್ತಾಗುತ್ತೆ ಅವಳ್ದು ಇವತ್ತು ಬಂಡವಾಳ ಗೊತ್ತಾಗುತ್ತೆ. ಅವಳು ಚೆನ್ನಾಗಿ ಓದ್ಕೊಳ್ಳಿ ಅಂತೇಳಿ, ನಮ್ಮ ಚಿಕ್ಕವಳು ತುಂಬ ಗಲಾಟೆ ಮಾಡ್ತಾಳೆ ಅಂತೇಳಿ ಅವ್ರ ಅತ್ತೆ ಮನೆಗೂ ಕೂಡ ಒಂದು ವಾರ ಕಳಿಸಿದ್ವಿ ನಮ್ಮ ಅತ್ತೆ ಜೊತೆ. ಆಮೇಲೆ ನಮ್ಮ ಅಮ್ಮ ಬೇರೆ ಕರ್ಕೊಂಡು ಹೋಗ್ತಾರೆ, ಅವರು ಟೆಸ್ಟ್ಗಳಲ್ಲಿ ಓದ್ಕೊಳ್ಳಲ್ಲ ಅಂತೇಳಿ ಕಳಿಸ್ತಿದ್ವಿ. ಅಂಥ ಪರಿಶ್ರಮ ಹಾಕಿ ಓದಿಸ್ತಾ ಇದ್ದೀವಿ. ಇವತ್ತು ಗೊತ್ತಾಗುತ್ತೆ ಅವಳ ಬಂಡವಾಳ, ಅವಳು ಎಷ್ಟೆಷ್ಟು ಮಾರ್ಕ್ಸ್ ತೆಗ್ದಿದ್ದಾಳೆ ಅಂತ. ಜೊತೆಗೆ ಅವರ ಸ್ಕೂಲ್ ಕೂಡ ನಾನು ತೋರಿಸ್ತೀನಿ. ನಾವು ಅವ್ರ ಸ್ಕೂಲ್ಗೆ ಹೋಗೋದು ಏರೂರ ಹತ್ರ ಭೂಮಿ ಪಬ್ಲಿಕ್ ಸ್ಕೂಲ್ ಅಂತೇಳಿ. ನಾನು ಒಂದು ಹೋದ ವಿಡಿಯೋದಲ್ಲಿ ತೋರಿಸಿರ್ಬೋದು. ಅಂದರೆ ಹೊರಗಡೆ ಎಲ್ಲ ಅಲೋ ಇಲ್ಲ ಫೋನ್ಗಳು. ಹೊರಗಡೆನೇ ಒಂದು ಬಿಲ್ಡಿಂಗ್ನ ತೋರಿಸ್ತೀನಿ ಫ್ರೆಂಡ್ಸ್, ಬನ್ನಿ. ನಮ್ಮ ಮನೆಯವರ ಒಂದು ಇಂಟ್ರಡಕ್ಷನ್ನು ಮತ್ತು ಅವ್ರ ಮಾತು, ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದಂಗೆ ಅವರು ಸ್ಟಾಪ್ ಮಾಡಿಬಿಡ್ತಾರೆ. ಇಷ್ಟೊತ್ತಕ ಒಂದು ಹೂ ಬಗ್ಗೆ ವರ್ಣನೆ ಮಾಡ್ತಾಯಿದ್ರು. ಆ ಹೂವನ್ನ ತೋರಿಸ್ತೀನಿ ಬನ್ನಿ ನಿಮಗೆ.
ನೋಡಿ, ಇದು ಬಂದು ಹೂವು. ಹೂವುಗಳನ್ನ ನಾನು ತೋರಿಸ್ತಾ ಇದ್ದೀನಿ. ಇದ್ರ ಬಗ್ಗೆ, ಮೂರು ಹೂವುಗಳ ಬಗ್ಗೆ ನಮ್ಮ ಮನೆಯವರು ಹೇಳು ಹೇಳು ಅಂತ ಹೇಳ್ತಾರೆ. ಆದರೆ ಅವ್ರು ಮಾತ್ರ ಮಾತೇ ಆಡಲ್ಲ, ನನ್ನನ್ನು ಹೇಳು ಹೇಳು ಅಂತ ಹೇಳ್ತಾರೆ. ಇದು ಹೂವುಗಳು ಬಂದು ಮೂರು ಥರ ಹೂವುಗಳು. ನಾನು ತುಂಬ ಹೂವುಗಳನ್ನ ಹಾಕಿದ್ದೀನಿ ಮನೆಯಲ್ಲಿ ಆಲ್ರೆಡಿ.
ನಡೀರಿ ಬರ್ತಾ ಮುಂದೆ CIT college ಬರುತ್ತೆ. ಇವತ್ತು ಸ್ಕೂಲಲ್ಲಿ ಮೀಟಿಂಗ್ ಇರೋದ್ರಿಂದ ಮೀಟಿಂಗ್ ಮುಗಿಸ್ಕೊಂಡು ನಾವು ಅಮ್ಮನ ಮನೆಗೆ ಹೋಗಬೇಕು. ಹೋಗ್ತಾ ದಾರಿಯಲ್ಲಿ ನಾನು CIT college ಮತ್ತು ನಮ್ಮ ಮಗಳ ಸ್ಕೂಲು ಎಲ್ಲ ಕೂಡ ನಾನು ತೋರಿಸ್ತೀನಿ. CIT ಇದು ಬಂದು CIT Channabasaveshwara institute of technology. ಇದರಲ್ಲಿ ಈಗ ಕೂಡ ಇಂಜಿನಿಯರಿಂಗ್ ಕಾಲೇಜು, ಡಿಪ್ಲೊಮೊ ಹಾಗೆ ಕಾನ್ವೆಂಟ್ ಕೂಡ ಸ್ಟಾರ್ಟ್ ಆಗಿದೆ. ಇದರಲ್ಲಿ ತುಂಬ ದೊಡ್ಡ ಕಾಲೇಜು ಇದು. ನಮ್ಮ ತುಮಕೂರು ಡಿಸ್ಟಿಕ್ಕಿಗೆ ತುಂಬ ಹೆಸರು ಮಾಡಿರೋಂಥ ಸಂಸ್ಥೆ ಅಂತ ಕೂಡ ಹೇಳ್ಬೋದು. ಇದರಿಂದ ತುಂಬ ಜನ ಹೆಸರು ಮಾಡಿಕೊಂಡು ಕೆಲಸಕ್ಕೆ ಹೋಗೋರು ಇದ್ದಾರೆ. ನಂತರ ನೋಡಿ, ಇದು ಬಂದು ಹೇರೂರು ಭೂಮಿ ಪಬ್ಲಿಕ್ ಸ್ಕೂಲ್ ಅಂತ ಹೇಳಿ ಹೇರೂರು ಪಕ್ಕನೇ ಮೇಯ್ನ್ ರೋಡಲ್ಲೇ ನಮಗೆ BH ರೋಡಲ್ಲೇ ಸಿಗುತ್ತೆ. ಇದು ಒಳಗೆ ಬಂದ್ರೇ ಈ ರೀತಿ ವ್ಯೂಸ್ನ ಇದೆ. ತುಂಬ ಚೆನ್ನಾಗಿ ಒಳ್ಳೆ ICSE syllabus, ಒಳ್ಳೆ ಪರ್ಸೆಂಟೇಜ್ ಸಿಗುವಂಥ ಸ್ಕೂಲು. ಇದರಲ್ಲಿ ವೀಡಿಯೋಸು ಅಲೋ ಆಗಿಲ್ಲ. ಅಲ್ಲಿಂದ ಮೀಟಿಂಗ್ನ ಮುಗಿಸ್ಕೊಂಡು ನನ್ನ ಮಗಳು ಕೂಡ ಒಳ್ಳೆ ಪರ್ಸೆಂಟೇಜ್ನ ತೆಗೆದಿದ್ದು ನಮಗೂ ಖುಷಿ ಆಯಿತು. ನಂತರ ನಾವು ನಮ್ಮ ತಾಯಿ ಮನೆಗೆ ಹೊರಟಿದ್ದೀವಿ. ತಾಯಿ ಮನೆಯಲ್ಲಿ ಹಬ್ಬ ಇರೋದ್ರಿಂದ, ಮನೆದೇವರ ಹಬ್ಬ ಇರೋದ್ರಿಂದ ಈಗ ಶ್ರಾವಣದಲ್ಲಿ ಅಮ್ಮವರು ಪೂಜೆನ ಮಾಡ್ತಾರೆ. ಅದಕ್ಕೋಸ್ಕರ ನಮ್ಮ ಮನೆಯವರು ಅಲ್ಲಿ ಬಿಟ್ಟು ಬರ್ತೀನಿ ಅಂತ ಹೇಳಿ ನಮ್ಮನ್ನು ಕರ್ಕೊಂಡು ಅಲ್ಲಿಂದ ಮೀಟಿಂಗ್ನ ಮುಗಿಸ್ಕೊಂಡು ನಾವು ಹೊರಟ್ವಿ. ನಿಮಗೆ ಗುಬ್ಬಿಯಲ್ಲಿ ಗುಬ್ಬಿಯಪ್ಪನ ದೇವಸ್ಥಾನ ಅಂದರೆ ಚನ್ನಬಸವೇಶ್ವರ ಸ್ವಾಮಿ ದೇವಸ್ಥಾನ ಕೂಡ ಇಲ್ಲೇ ಇದೆ ನೋಡಿ. ಅದರ ದೇವಸ್ಥಾನದ ಮುಂದೆನೇ ನಾವು ಹೋಗ್ತಾ ಇದ್ದೀವಿ. ದೇವಸ್ಥಾನನ ನಿಮಗೆ ಇನ್ನೊಂದು ಸಲ ನಾನು ಕಂಪ್ಲೀಟಾಗಿ ಒಂದು ಸಲ ತೋರಿಸ್ತೀನಿ. ಆಲ್ಮೋಸ್ಟ್ ತುಮಕೂರು ಡಿಸ್ಟಿಕ್ನವರು ಚನ್ನಬಸವೇಶ್ವರನ ದೇವಸ್ಥಾನನ ಆಲ್ರೆಡಿ ನೋಡಿರ್ತೀರ. ನಮ್ಮ ರೂಟ್ ಕೂಡ ನಮ್ಮ ಊರಿಗೆ ಹೋಗೋದು ಇದೇ ರೋಡಲ್ಲೇ ನಾವು ಹೋಗೋದು, CS ಪುರ.
ಎಲ್ಲವ
ಅಲ್ಲ, ಇಲ್ಲ ಅವ್ರೆ ಪುಷ್ಪಂಟಿ ಮತ್ತೆ
ನೋಡಿ, ನಾವು ಫೈನಲಿ ಬಂದ್ವಿ ಮನೆಗೆ.
ಅಲ್ಲವ್ರ ಅನ್ನಿ.
ನಾನು ಬರ್ತೀನಿ.
ಏ ಕಾರೊಳಗೆ ಹಂಗೆ ಆಡ್ಬೇಡಿ ಬರ್ರಿ.
ತುಂಬ ಖುಷಿಯಾಗಿದ್ದಾರೆ.
ಹಾಯ್ ನೋಡಿ ಫ್ರೆಂಡ್ಸ್, ನನ್ನ ಮಗಳು ಎಷ್ಟು ಖುಷಿಯಾಗಿದ್ದಾಳೆ ಅಂದರೆ ನೋಡಿ, ಇವಾಗ ಕೆಳಗೆ ಇಳಿಯಲ್ಲ, ಇಲ್ಲ ಬಿಟ್ಟೋಗ್ಬಿಡ್ತಾಳೆ ಅಂತ ಭಯ. ಎಷ್ಟೊಂದು ಸೈನ್ಯ ಐತೆ ನೋಡಿ ಮಕ್ಳದು.
ಇವರೆಲ್ಲ ಸೈನ್ಯಗಳು.
ಹೌದಾ? ಸ್ನಾನ ನೀನ್ ಮಾಡಿಸ್ತಾ?
ರಜ್ಜಿ ಮಕ ತೊಳಿತಷ್ಟೇ.
ಅಜ್ಜಿ ಮಕ್ಕ ತೊಳಿತಾ? ಓನಪ್ಪ. ಹ್ಞೂ, ಆಟಾಡ್ರಿ ಆಟಾಡ್ರಿ.
ತುಂಬ ಚೆನ್ನಾಗಿ ನನ್ನ ಮಕ್ಕಳು ಫ್ರೆಂಡ್ಸ್ ಇವರೆಲ್ಲಾದ್ರೂ. ಅವಳು ಬಂದು ಪೂರ್ವಿಕಾ ಅಂತ ಹೇಳ್ಬಿಟ್ಟು ನಮ್ಮ ಚಿಕ್ಕಪ್ಪನ ಮಗಳು.
ನೋಡಿ ಬಾಲ್ ಆಡ್ತಿದ್ದಾರೆ ನಮ್ಮ ಪಾಪಾರು. ಏ ಅನಿಕನು ಕರ್ಕೊಳ್ರಪ್ಪ. ಏ ಬಾಂಧವ್ಯ, ಅನಿಕನು ಕರ್ಕೊಳ್ರಿ, ಆಟಾಡಿ.
ನಮ್ಮ ತಂದೆ ತಾಯಿ ಇದಾರಲ್ಲ, ಅವರ ಅಣ್ಣ ತಮ್ಮಂದಿರ
ಬನ್ನಿ ಬನ್ನಿ ಬಾ.
ಅವಳಿಗೂ ಬಾಲೆಸೆ ಕೊಡು.
ಅಣ್ಣ ಚಿಕ್ಕಪ್ಪನ ಮೊಮ್ಮಗಳು.
ಇವರೆಲ್ಲ ಒಂಥರ ಎಷ್ಟು ಕ್ಲೋಸ್ ಫ್ರೆಂಡ್ಸ್ ಅಂತ ಅಂದ್ಬಿಟ್ರೆ ಅಷ್ಟು ಕ್ಲೋಸ್ ಫ್ರೆಂಡ್ಸು.
ನೋಡಿ, ಅವ್ರು ಬಾಲ್ ಆಡ್ತಿದ್ದಾರೆ ನಮ್ಮ ಪಾಪ ಅವರು. ಇವ್ರು ನಿಮ್ಮ ಹೆಸರು ಹೇಳ್ರಿ ಮೇಡಮ್.
ನಮ್ಮ ಮಕ್ಕಳಿಗಂತೂ ಇವರು ಅಂದರೆ ಭಾಳ ಪ್ರೀತಿ ಫ್ರೆಂಡ್ಸ್.
ಹಲೋ, ಬ್ಯಾಟಿಂಗ್ ಮಾಡ್ತಾರ, ನಿಮ್ಮ ಹೆಸರು ಹೇಳ್ರಿ,
ನನಗೂ ಅಷ್ಟೇ ಪೂರ್ವಿಕಾ ಮತ್ತು ಇವರಕ್ಕ ಗುಣ ಅಂತೇಳಿ ಫಸ್ಟ್ ತೋರಿಸಿದ್ನಲ್ಲ ವೈಟ್ ಡ್ರೆಸ್ನವಳು, ಅವಳು ಅಂದರೆ ನನಗೆ ಭಾಳ ಪ್ರೀತಿ.
ಜೋರಾಗಿ ಹೇಳು. ಅವ್ವಾ, ನಮ್ಮ ಚಿಕ್ಕವಳು ತುಂಬ ರ್ಯಾಶ್ ಶಾಶ್ ಶಾಶ್ ಶಾಶ್. ಹಾಂ ಹಾಂ, ಕುತ್ಕ, ಮಾಡು ಮಾಡು.
ಸಣ್ಣ ಹುಡುಗಿಯಿಂದನೂ ನಾನು ಎತ್ತಿ ಆಡಿಸಿರೋಳು.
ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇವತ್ತು ಭಾನುವಾರದ ಬ್ಲಾಗ್ ಆಗಿರುತ್ತೆ. ಕಂಟಿನ್ಯೂ ಬ್ಲಾಗ್ನ ಮಾಡ್ತಾಯಿದ್ದೀನಿ ಅಮ್ಮನ ಮನೆಯಿಂದನೇ. ಹೇಳಿದ್ನಲ್ಲ, ಅಮ್ಮ ಪೂಜೆನ ಇಟ್ಕೊಂಡಿದ್ದಾರೆ, ಅಡುಗೆ ಕೂಡ ರೆಡಿ ಮಾಡ್ತಿದ್ದಾರೆ ಅಮ್ಮ. ಅಲ್ಲಿ ಅಂದರೆ ನಮ್ಮದು ಹಳೆ ಮನೆ ಇದೆಯಲ್ಲ, ಹಳೆ ಮನೆ ತೋರಿಸ್ತೀನಿ ಬನ್ನಿ. ಹಳೆ ಮನೆಯಲ್ಲಿ ಅಡುಗೆನ ಮಾಡ್ತಿದ್ದಾರೆ. ಬನ್ನಿ, ಅಮ್ಮ ಏನೇನು ಮಾಡ್ತಿದ್ದಾರೆ, ನಾವು ಕೂಡ ಎದ್ದು ಎಲ್ಲ ರೆಡಿ ಆಗ್ತಾಯಿದ್ದೀವಿ. ನೋಡಿ, ನನ್ನ ಮಗಳು ಚಿಕ್ಕವಳು, ಆಯ್ ಮೇಡಮ್ಮ. ಅವಳು ದೊಡ್ಡವಳು ಯಾಕೋ ಅಳ್ತಿದ್ದಾಳೆ, ಯಾಕೆ ನೋಡಿ, ಯಾಕೋ ಜಗಳ ಆಡಿಕೊಂಡು ಹೇಗೆ ಮಲಗಿದ್ದಾಳೆ ಅಂತ ನೋಡಿ. ಹಾಂ, ಹಾಯ್ ಮೇಡಮ್ಮ. ಇವಳು hi, good morning, good morning, have a Sunday. ಬನ್ನಿ, ಅಮ್ಮ ಏನೇನು ಮಾಡ್ತಿದ್ದಾರೆ ಅಂತ ನೋಡೋಣ ಬನ್ನಿ. ಬಾ. ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, ದೇವ್ರ ಮನೆ ಎಲ್ಲ ನೀಟ್ ಮಾಡ್ಕೊಂಡಿದ್ದಾರೆ. ಇನ್ನು ನಾವು ಸ್ನಾನ ಮಾಡಿಕೊಂಡು ಡೆಕೋರೇಟಿಂಗ್ ಮಾಡಬೇಕು, ರೆಡಿ ಮಾಡಬೇಕು.
ಎಲ್ಲ ಆಲ್ರೆಡಿ ರೆಡಿ ಮಾಡಿಬಿಟ್ಟಿದ್ದಾರೆ ನಮ್ಮಮ್ಮ ದೇವರ ಮನೆಯಲ್ಲಿ.
ಎಲ್ಲ ಅಮ್ಮ ನೆಲ ಎಲ್ಲ ಒರೆಸಿ ಕ್ಲೀನ್ ಮಾಡಿದ್ದಾರೆ. ಬನ್ನಿ ಹೋಗೋಣ, ಅಮ್ಮ ಏನೇನು ಮಾಡ್ತಿದ್ದಾರೆ ಅಂತ ನೋಡೋಣ. ಅಲ್ಲಿ ಕೂಡ ಒಲೆಯಲ್ಲಿ ಅಡುಗೆ ಮಾಡ್ತೀವಿ, ಬನ್ನಿ ತೋರಿಸ್ತೀನಿ. ಹೋಗೋಣ ಹೋಗೋಣ ಹೋಗೋಣ, ಬಾ, ಹೋಗೋಣ ಹೋಗೋಣ
ಇದು ನಮ್ಮ ಹಳೆ ಮನೆ ಫ್ರೆಂಡ್ಸ್. ಇದು ನೋಡಿ ನಮ್ಮ ಕಿಚನ್ನು, ಹಳೆ ಮನೆದು ಅಡುಗೆ ಮನೆ ಇದು.
ಹೋಗೋಣ ಹೋಗೋಣ.
ನಾವು ಇಲ್ಲಿ ಒಲೆಯಲ್ಲೇ ಅಡುಗೆ ಮಾಡ್ತಾರೆ ನಮ್ಮಮ್ಮ. ಬೇಳೆ ಎಲ್ಲ ರುಬ್ಕೊಂಡಿದ್ದೀವಿ ಬೇಯಿಸ್ಕೊಂಡು.
ಏನು ನಿನ್ನ ಹೆಸರು? ಅನಿಕಾ. ನಿಮ್ಮ ಅಕ್ಕನ ಹೆಸರೇನು? ಬಾನು.
ಒಲೆಯಲ್ಲಿ ಅಡುಗೆ ಮಾಡಿದ್ರೆ ಆರೋಗ್ಯಕ್ಕೂ ಒಳ್ಳೆಯದಲ್ವ ಫ್ರೆಂಡ್ಸ್.
ನೋಡಿ ನೋಡಿ ನೋಡಿ, ಬಾಯ್.
ನಮ್ಮ ತಂದೆ ಒಲೆಯಲ್ಲೇ ಅಡುಗೆ ಮಾಡೋದನ್ನ ತುಂಬ ಇಷ್ಟಪಡ್ತಾರೆ.
ಸರಿ, ಓಕೆನಾ? ಅಜ್ಜಿ ಏನಪ್ಪ ಮಾಡ್ತಾ ಇರೋದು ಅಡುಗೆನಾ ಇವತ್ತು?
ಬನ್ನಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ.
ಅಜ್ಜಿ ಏನು ಮಾಡ್ತಾಯಿದ್ದು ಅಡುಗೆಯಾ? ಒಬ್ಬಿಟ್ಟು ಮಾಡ್ತಾಯ್ತಾ? ನಮ್ಮ ಮನೇಲಿ ಏನು ಇವತ್ತು ಹಬ್ಬನಾ? ಒಬ್ಬಿಟ್ಟು ಹಬ್ಬ ಮಾಡ್ತೈತೆ ಅಜ್ಜಿ.
ಆ ಮನೆಯಿಂದ ಎಲ್ಲ ಸಾಂಬಾರು ಮತ್ತು ಅನ್ನ ಮತ್ತು ಎಲ್ಲ ಮಾಡಿಕೊಂಡು ಒಲೆ ಮೇಲೆ ಒಬ್ಬಿಟ್ಟು ತೊಟ್ಟೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ಅಮ್ಮನಿಗೆ ಹೆಲ್ಪ್ ಮಾಡ್ತಾಯಿದ್ದೀನಿ. ಅಮ್ಮ ಎಡಿಗೆ ಒಂದು 3-4 ತೊಟ್ಕೊಂಡು ಎತ್ತಿಟ್ಕೊಂಡಿದ್ದಾರೆ. ನಾನು ಕೂಡ ಅವರಿಗೆ ಹೆಲ್ಪ್ ಮಾಡೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ನಮ್ಮ ಮನೆಗೆ ತಿರ್ಗಾ ಅವತ್ತಿನ ದಿನವೇ ನಾವು ವಾಪಸ್ಸು ನಾವು ಊರಿಗೆ ಬರಬೇಕಾಗಿತ್ತು. ಹಾಗಾಗಿ ನಾನು ಅಮ್ಮನಿಗೆ ಸ್ವಲ್ಪ ಸ್ವಲ್ಪ ನಮ್ಮ ಮನೆಯವ್ರು ಫೋನ್ ಮಾಡಿ ಅಲ್ಲಿ ಆಲ್ರೆಡಿ ಬರ್ತಾಯಿದ್ದೀನಿ ಅಂತ ಅಂದರು. ಹಾಗಾಗಿ ಸ್ವಲ್ಪ ಒಬ್ಬಿಟ್ಟನ್ನು ನಮ್ಮಮ್ಮಂಗೆ ತರಬೇಕಿತ್ತಲ್ಲ, ಊರಿಗೆ ತರಬೇಕು ಅಂತ ಹೇಳ್ಬಿಟ್ಟು ಒಂದೆರಡು ಉಂಡೆ ಮಾಡಿಕೊಡ್ಬಾ, ಅಷ್ಟೊತ್ತಿಗೆ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು ಅಂತ ಹೇಳಿದ್ರು. ನಾನು ಅವಳು ನನ್ನ ಒಂದು ಸ್ವಲ್ಪ ಉಂಡೆನ ಮಾಡಿಕೊಟ್ಟು ನಂತರ ನನ್ನ ಮಗಳು ಕೂಡ ಆಟ ಮಾಡ್ತಾಯಿದ್ಲು ಚಿಕ್ಕವಳು, ಅವಳಿಗೂ ಕೂಡ ಎಲ್ಲ ಸ್ನಾನ ಅವ್ರಿಗೂ ಕೂಡ ಎಲ್ಲ ಸ್ನಾನ ಮಾಡಿಸಿ ಅವಳನ್ನು ಮಲಗಿಸ್ಬಿಟ್ಟು ನಂತರ ನಾನು ಪೂಜೆಗೆ ನಮ್ಮಮ್ಮ ಒಂದೆರಡು ಒಬ್ಬಿಟ್ಟು ತೊಡ್ತೀನಿ ಅಂತೇಳಿ ತೊಡ್ತಾಯಿದ್ರು. ನಾನು ಪೂಜೆನ ಮಾಡ್ಕೊಂಡು ಬಂದು, ಅಂದರೆ ಸಾರಿ ಸ್ನಾನನ ಮಾಡ್ಕೊಂಡು ಬಂದು ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದು ಬಂದು ದೇವಮ್ಮ ತಾಯಿ ಅಂತೇಳಿ ಅರಸೀಕೆರೆ ಹತ್ರ ಬಾಣವಾರದಿಂದ ಮನ್ಕತ್ತೂರ್ಗೆ ಹೋಗೋರು, ಮನ್ಕತ್ತೂರು ಅಂತ ನಮ್ಮ ಮನೆ ದೇವರು. ಅಲ್ಲಿ ಕಾಲಭೈರವೇಶ್ವರ ಮತ್ತು ದ್ಯಾವಮ್ಮ ತಾಯಿ ಅಂತ ಹೇಳಿ ದೇವರುಗಳಿದ್ದಾರೆ. ಅವರನ್ನು ನಾವು ವರ್ಷಕ್ಕೊಮ್ಮೆ ಅಂದರೆ ಶ್ರಾವಣದಲ್ಲಿ ನಮ್ಮ ತಾಯಿ ಅಲ್ಲಿ ಗಂಗಮ್ಮನ ಮಾಡ್ಕೊಂಡು ಬರ್ತಾರೆ. ಅದನ್ನು ನಾವು ವರ್ಷಕ್ಕೊಮ್ಮೆ ಶ್ರಾವಣದಲ್ಲಿ ಈ ರೀತಿ ಕಳಸಕ್ಕೆ ಇಟ್ಟು ಒಂಬಾಳೆನ ಇಟ್ಬಿಟ್ಟು ಕಳಸಕ್ಕೆ ಕಳಸದ ಚೊಂಬು ಅಂತ ಏನಿರುತ್ತೆ ಮದುವೆಗಳಲ್ಲಿ ಸಮಾರಂಭಗಳಲ್ಲಿ ಅದನ್ನ ಯೂಸ್ ಮಾಡ್ತಾರೆ. ನಾವು ಈ ದ್ಯಾವಮ್ಮ ತಾಯಿನ ಪೂಜೆ ಮಾಡೋದಕ್ಕೆ ಈ ಥರ ಕಳಸದ ಚೊಂಬಿಗೆ ಹೊಂಬಾಳೆನ ಇಟ್ಬಿಟ್ಟು ನಾವು ಈ ರೀತಿ ಅಲಂಕಾರನ ಮಾಡಿ ಪೂಜೆನ ಮಾಡೋದು ಉಂಟು. ಇದು ಬಂದು ದ್ಯಾವಮ್ಮ ತಾಯಿ ಅಂದರೆ ನಮ್ಮಾಗೆ ಇರುವಂಥ ಮನುಷ್ಯ ರೂಪ ಇರುವಂಥ ದೇವರು. ಅದು ತುಂಬ ಶಕ್ತಿಶಾಲಿ. ಅದು ಅಲ್ಲಿ ಕೆರೆ ಏರಿ ಮೇಲೆ ಒಡಮೂಡಿದೆ ಫ್ರೆಂಡ್ಸ್. ಅದು ಶಿವಮೊಗ್ಗ ರೋಡಲ್ಲಿ ಸಿಗುತ್ತೆ ನಮಗೆ ದ್ಯಾವಮ್ಮ ತಾಯಿ ಮಲ್ಲಿಕಾರ್ಜುನ ಸ್ವಾಮಿ ಬೆಟ್ಟ ಅಂತ ಏನು ಹೇಳ್ತಾರೆ, ಆ ಸ್ವಾಮಿ ಬೆಟ್ಟದ ಹತ್ರ ನಮಗೆ ಇದು ದ್ಯಾವಮ್ಮ ತಾಯಿ ಸಿಗುತ್ತೆ. ಫೈನಲಿ ನಾನು ಎಲ್ಲ ನಮ್ಮಮ್ಮನಿಗೆ ಈ ರೀತಿ ರೆಡಿ ಮಾಡಿಕೊಟ್ಟಿದ್ದೆ. ನಮ್ಮಮ್ಮ ಪೂಜೆಗೆ ಎಲ್ಲ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದಾರೆ. ಅವರೇ ವಾರ ಮಾಡಬೇಕಲ್ವ, ನಾವು ಎಷ್ಟೇ ಅಲಂಕಾರ ಮಾಡಿ ಎಷ್ಟೇ ಹೆಣ್ಮಕ್ಳಾದರೂ ಅವ್ರ ಮನೆ ಸೊಸೆ, ನಾವು ಕೊಟ್ಟೆಣ್ಣು ಕುಲುಕೋರಾಗೆ ಅಲ್ವಾ. ನಾನೆಲ್ಲ ರೆಡಿ ಮಾಡಿಕೊಟ್ಟು ಅಮ್ಮ ಅದನ್ನು ದೀಪ ಹಚ್ತೀನಿ ಅಂತ ಹೇಳ್ಬಿಟ್ಟು ದೀಪ ಹಚ್ಚಿ ಪೂಜೆನ ಮಾಡೋಕ್ಕೆ ಶುರು ಮಾಡಿದ್ರು. ನಾವೆಷ್ಟೇ ರೆಡಿ ಮಾಡಿಕೊಂಡ್ರು ಅವ್ರು ಮಾಡ್ದಾಗೆ ಆಗಲ್ಲ ಅಲ್ವಾ ಫ್ರೆಂಡ್ಸ್. ಅದು ದೇವರು ಅವರನ್ನೇ ಕೇಳುತ್ತೆ <laughs> ನಮಗಿಂತ ಹೆಚ್ಚಾಗಿ. ನಮ್ಮಮ್ಮ ಏನೇ ಮಾಡಿದ್ರು ಅವರೇ ಎಲ್ಲ ಪೂಜೆನ ಮಾಡ್ತಾರೆ. ಒಟ್ಟಿಗೆ ಯಾವುದೇ ಒಂದು ಸಣ್ಣ ಪೂಜೆ ಆಗಲಿ, ಒಂದು ಮನೆಯಲ್ಲಿ ಸಣ್ಣ ಪುಟ್ಟ ಹಬ್ಬ ಆಗಲಿ, ಎಲ್ಲದಕ್ಕೂ ನಮ್ಮನ್ನು ಇನ್ವೈಟ್ ಮಾಡೇ ಮಾಡ್ತಾರೆ. ನಮ್ಮನ್ನು ಬಿಟ್ಟು, ನಮ್ಮ ಹೆಣ್ಮಕ್ಳನ್ನ ಬಿಟ್ಟು ನಮ್ಮಮ್ಮ ಯಾವುದೇ ಪೂಜೆನ ಮಾಡೋದೇ ಇಲ್ಲ. ಹೆಣ್ಮಕ್ಳು ಇಲ್ಲಿ ಅಂತ ಹೇಳಿ ಇದು ಮಾಡ್ತಾರೆ. ಹಾಗೆ ನನಗೆ ಆ ತಾಯಿ ಕರುಣೆ ಕೂಡ ಇದೆ. ಆದರೂ ಅವಳ ಕೃಪಾ ಅಂದರೆ ಅವಳ ಆಶೀರ್ವಾದ ನನ್ನ ಮೇಲಿದೆ ಫ್ರೆಂಡ್ಸ್. ನನಗೆ ದೊಡ್ಡ ಮಗಳು ಹುಟ್ಟೋಕ್ಕಿಂತ ಮುಂಚೆ ನಾನು ಹರಕೆ ಕೂಡ ಅಲ್ಲಿ ಕಟ್ಕೊಂಡಿದ್ದೆ. ನಮ್ಮ ತಾಯಿ ಕಟ್ಕೊಂಡಿದ್ರು, ಮಕ್ಕಳಾದರೆ ಒಂದು ತೊಟ್ಲು ಕೂಡ ಕೊಡ್ತೀನಿ ಅಂತ ಹೇಳ್ಬಿಟ್ಟು. ನಾನು ಕೂಡ ಅಲ್ಲಿ ಹರಕೆನ ಕಟ್ಕೊಂಡ ನಂತರ ನನಗೆ ನನ್ನ ಮಗಳು ಹುಟ್ಟಿದ್ಲು. ಹಾಗಾಗಿ ಅವಳು ನನಗೆ ಅವಳ ಮೇಲೆ ಅಂದರೆ ನಮಗೆ ನಮ್ಮ ಮನೆಯಲ್ಲಿ ಅವಳು ದೊಡ್ಡ ಮಗಳಾಗಿರೋದ್ರಿಂದ ಅವಳಿಗೆ ಜಾಸ್ತಿ ಇದು ಹೊತ್ತು ಕೊಡ್ತೀವಿ. ಅವಳು ಪೂಜೆ ಮಾಡಿದ್ರೆ ಮುಗೀತು ಅಂತ ಹೇಳ್ಬಿಟ್ಟು ಕೊನೆಗೆ ಅವಳು ಕೂಡ ಅವಳ ಕೈಲಿ ಕೂಡ ನಮ್ಮ ತಾಯಿ ಆರತಿನ ಮಾಡಿಸ್ಕೊಂಡು ಬರ್ತಿದ್ದಾರೆ. ಅಂದರೆ ಅವಳಿಗೆ ಸ್ವಲ್ಪ ಆರತಿ ಮಾಡೋದು, ಊದ್ಕಡ್ಡಿ ಬೆಳಗೋದು, ಪೂಜೆ ಮಾಡೋದು ಸ್ವಲ್ಪ ಇಂಟ್ರೆಸ್ಟು. ಅಷ್ಟಾಗಿ ಬರಲ್ಲ, ಆದ್ರೂ ಹೇಳ್ಕೊಟ್ಟಂಗೆ ಎಲ್ಲ ಮಾಡ್ತಾಳೆ. ಮಾಡು, ಹೇಳ್ಕೊಡು, ಹೇಳ್ಕೊಡ್ರಿ, ನಾನು ಮಾಡ್ತೀನಿ ಅಂತೇಳಿ ಅಂತಾಳೆ. ಅವಳು ಕೂಡ ನಮ್ಮಮ್ಮ ಅವಳ ಕೈಲಿ ಆರತಿನ ಫೈನಲಿ ಆರತಿ ಎಲ್ಲ ಬೆಳಗ್ಸಿದ್ರು. ಅವ್ನು ಕಾಣಿಸಿದ್ನಲ್ಲ, ಸೈಡಲ್ಲಿ ಬಂದೋದ್ನಲ್ಲ, ಅವನು ನಮ್ಮ ಚಿಕ್ಕಪ್ಪನ ಮಗ ರೋಹನ್ ಅಂತ ಹೇಳ್ಬಿಟ್ಟು. ನಾವು ಫೈನಲಿ ಆ ತಾಯಿಗೆ ಎಲ್ಲ ಪೂಜೆ ಮಾಡಿದ್ವಿ. ಅದು ಪೂಜೆ ಮಾಡಿಬಿಟ್ರೆ ಅವ್ರಿಗೆ ಖುಷಿ. ನೋಡಿ, ನನ್ನ ಮಗಳು ಆಲ್ರೆಡಿ ಮಲಗಿಬಿಟ್ಟಿದ್ದಾಳೆ, ಅದ್ರ ಮೇಲೆ ಅವಳು ಮಲಗೋದು. ಇದನ್ನು ನಮ್ಮ ತಂದೆ ಅವಳಿಗೋಸ್ಕರನೇ ತಂದಿಟ್ಟಿದ್ದಾರೆ. ನನ್ನ ತಮ್ಮ ಬಂದು ಅವನು ಬ್ಲೂ ಶರ್ಟ್ ನಾನು ನೋಡಿದಿರ್ತೀರ ಅನಿಸುತ್ತೆ. ಅವನು ವೆಲ್ಡಿಂಗು ಕೂಡ ಮಾಡ್ತಾನೆ ಮತ್ತು ವೈರಿಂಗು ಕೂಡ ಮಾಡ್ತಾನೆ. ಇಲ್ಲಿ UPS ಇಡೋದಕ್ಕೆ ಸ್ಪೇಸ್ನ ಬಿಟ್ಟಿದ್ರು. ಅಲ್ಲಿ ಇವಾಗ ಮಳೆಗಾಲ ಆಗಿರೋದ್ರಿಂದ ತುಂಬ ಇರ್ಶ್ಲು ಹೊಡೆಯುತ್ತೆ ಅಂತ ಹೇಳ್ಬಿಟ್ಟು, ಬ್ಯಾಟ್ರಿಗೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ, ಕರೆಂಟ್ ಶಾಕು ಏನಾದರೂ ಆಗುತ್ತೆ ಅಂತೇಳಿ, ಸರ್ಕ್ಯೂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಜಾಲರಿ ಥರ ಡೋರ್ ಮಾಡಿಸ್ತಾರಲ್ಲ, ಆ ರೀತಿ ಮಾಡಿಸೋದಕ್ಕೆ ಅವನಿಗೆ ರಜೆ ಇತ್ತು ಅಂತೇಳಿ ಆ ಫ್ರೆಂಡ್ನೇ ಕರ್ಕೊಂಡು ಬಂದು ಅವನು ಕೂಡ ಸೇರಿಕೊಂಡು ಮಾಡ್ತಿದ್ದಾರೆ. ನಮ್ಮನೆಯವರು ಕೂಡ ಬಂದರು ಆಲ್ರೆಡಿ. ಅವ್ರು ನಾವು ಊಟವೆಲ್ಲ ಮುಗಿಸಿ ನಮ್ಮ ಊರಿಗೆ ಹೊರಟ್ವಿ. ಹೋಗ್ತಾ ನೋಡಿ ನನ್ನ ಮಕ್ಕಳು ಖುಷಿ. ಚಿಕ್ಕವಳು ಅಲ್ಲೇ ಇದ್ಲು, ಹಾಗಾಗಿ ಅವಳು ಫ್ರಂಟ್ ಸೀಟಲ್ಲೇ ಕೂರೋದು ಜಾಸ್ತಿ. ಅವಳು ನೋಡಿ ಕೂತ್ಬಿಟ್ಟಿದ್ದಾಳೆ. ಅವಳು ನಮಗೆ ಊರಿಗೆ ಎಷ್ಟೊತ್ತಿಗೆ ಹೋಗ್ತೀವಿ ಅನ್ನೋದ್ರಲ್ಲಿ ಕಾಯ್ಕೊಂಡು ಕುಂತಿದ್ದಾಳೆ. ಫೈನಲಿ ಎಲ್ಲ ಮುಗಿಸ್ಕೊಂಡು ತಂದೆ ಸ್ವಲ್ಪ ಹಸುಗಳನ್ನ ಕಟ್ಟಾಕಿ ಬರ್ತೀನಿ ಅಂತ ಹೊಲ್ತಕ್ಕೆ ಹೋದರು. ಅವ್ರು ಬರೋ ಅಷ್ಟರೊಳಗೆ ನಾವು ಕೂಡ ಬಂದುಬಿಟ್ವಿ, ಮಳೆ ಬರೋದಿಗೆ ಇದೆ ಅಂತ. ಅಲ್ಲಿಂದ ನಾವು ಗುಬ್ಬಿಗೆ ಬಂದ್ವಿ. ಗುಬ್ಬಿಲಿ ಸ್ವಲ್ಪ ಅವ್ರಿಗೇನೋ ಕ್ರಿಕೆಟ್ಸ್ದು ಒಂದೆರಡು ಬಾಲ್ಗಳನ್ನ ತೊಗೋಬೇಕಿತ್ತು ಅಂತ ಹೇಳ್ಬಿಟ್ಟು ಬಂದಿದ್ವಿ. ಒಂದು ವಿವಿರಾ ಸೂಪರ್ ಮಾರ್ಕೆಟ್ಗೆ ಅಂತೇಳಿ ಬಂದ್ವಿ. ಅಲ್ಲಿ ಸಿಗಲೇ ಇಲ್ಲ ಫ್ರೆಂಡ್ಸ್. ಅಷ್ಟರೊಳಗೆ ನನ್ನ ಮಕ್ಕಳು ಅಲ್ಲೊಂದು ಮಾರುತಿ ಕುಂತಿತ್ತು, ಅಂದರೆ ಕೋತಿ ಕುಂತಿತ್ತು, ಆಂಜನೇಯನ ಪ್ರತಿರೂಪ. ಅದನ್ನು ನೋಡಿ ಎಷ್ಟು ಖುಷಿ ಪಡ್ತಿದ್ದಾರೆ ಅಂದರೆ, ಮಕ್ಕಳಿಗೆ ಆಂಜನೇಯನೇ ಕಂಡಂಗೇನೆ ಅದು ಸಿಗೋದು ಅಲ್ವಾ ಫ್ರೆಂಡ್ಸ್. ನಮಗೂ ಕೂಡ ಅಷ್ಟೇ, ಅದು ಕೋತಿನ ನೋಡಿಬಿಟ್ರೆ ತುಂಬ ಖುಷಿಯಾಗುತ್ತೆ. ಇಲ್ಲಿಗೆ ನನ್ನ ಇವತ್ತಿನ ವ್ಲಾಗ್ನ ಸ್ಟಾಪ್ ಮಾಡ್ತಾಯಿದ್ದೀನಿ, ಅಂದರೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮುಂದಿನ ವೀಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೂ ನನ್ನ ವೀಡಿಯೋಸ್ನ ನೋಡ್ತಾ ಇರಿ ಅಂತ ಹೇಳ್ತಾ, thank you, bye.